ಕನ್ನಡಿಗರ number one choice Kannada matrimony.
ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರೆಯ ಪ್ರಮುಖ ಆಕರ್ಷಣೆ ಜಂಬೂ ಸವಾರಿ. ಈ ಜಂಬೂ ಸವಾರಿಗಾಗಿ ಕಾಡಿನಿಂದ ನಾಡಿಗೆ ಬಂದಿರುವಂಥ ಆನೆಗಳಿಗೆ ಅರಮನೆಯಲ್ಲಿ ರಾಜಾತಿಥ್ಯವನ್ನು ನೀಡಲಾಗ್ತಾ ಇದೆ, ವಿಶೇಷ ಆಹಾರವನ್ನು ನೀಡಲಾಗ್ತಾ ಇದೆ. ನಾನೀಗ ಮೈಸೂರು ಅರಮನೆಯಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆನೆಗಳಿಗೆ ಸಿದ್ಧವಾಗ್ತಾ ಇರುವಂತಹ ವಿಶೇಷ ಆಹಾರ ಇದು. ಯಾಕಂದರೆ ಮೈಸೂರಿಗೆ ಬಂದಂತಹ ಆನೆಗಳಿಗೆ ವಿಶೇಷವಾದಂತಹ ಆಹಾರವನ್ನು ನೀಡುವಂತಹ ಕೆಲಸವನ್ನು ಅರಣ್ಯ ಇಲಾಖೆಯವರು ಪ್ರತಿ ವರ್ಷ ಸಹ ಮಾಡ್ತಾರೆ. ಯಾಕಂದರೆ ಮೈಸೂರಿಗೆ ಬಂದ ಮೇಲೆ ನಮ್ಮದು ಹೇಳಿ ಕೇಳಿ ಮೈಸೂರು ಅತಿಥಿ ದೇವೋಭವ ಅಂತೇಳಿ ಯಾವುದೇ ಅತಿಥಿಗಳು ಬಂದರೆ ಅವರಿಗೆ ವಿಶೇಷವಾದಂತಹ ಆರೈಕೆಯನ್ನು ಮಾಡುವಂಥದ್ದು ಮೈಸೂರಿಗರ ಒಂದು ಟ್ರೇಡ್ ಮಾರ್ಕ್ ಅಂತ ಹೇಳ್ಬೋದು. ಅದೇ ಕಾರಣಕ್ಕಾಗಿ ಕಾಡಿನಿಂದ ನಾಡಿಗೆ ಬಂದಿರುವಂಥ ಆನೆಗಳಿಗೆ ವಿಶೇಷವಾದಂಥ ಆಹಾರ ಇಲ್ಲಿ ಸಿದ್ಧವಾಗ್ತಾ ಇದೆ. ಅಂದರೆ ಪ್ರತಿದಿನ ಸೊಪ್ಪು, ಹುಲ್ಲು, ಭತ್ತವನ್ನು ತಿಂತಾ ಇದ್ದಂಥ ಆನೆಗಳಿಗೆ ತರಕಾರಿ, ಅದರ ಜೊತೆಗೆ ವಿವಿಧ ರೀತಿಯಾದಂಥ ಕಾಳುಗಳು. ನೀವು ನೋಡ್ತಾ ಇರುವಂಥದ್ದು ಈಗಾಗಲೇ ಕಾಳುಗಳನ್ನು ಬೇಯಿಸಿ ಇಟ್ಟಿರುವಂಥದ್ದು. ಆ ಕಾಳುಗಳನ್ನು ಬೇಯಿಸಿ ಅದರ ಜೊತೆಗೆ ಆ ತರಕಾರಿಯನ್ನು, ಅಂದರೆ ಅದು ಬೇರೆ ಬೇರೆ ಕ್ಯಾರೆಟ್ ಇರ್ಬೋದು, ಸೌತೆಕಾಯಿ ಇರ್ಬೋದು, ಬೀಟ್ರೂಟ್
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ಇರ್ಬೋದು, ಮೂಲಂಗಿ, ಹೀಗೆ ಎಲ್ಲ ಬಗೆಯ ತರಕಾರಿಗಳನ್ನು ಅದರ ಜೊತೆಗೆ ಸೇರಿಸಿ ಒಂದು ಉಂಡೆಯನ್ನು ಮಾಡಿ ಆನೆಗಳಿಗೆ ನೀಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಇದರಿಂದಾಗಿ ಒಂದು ಕಡೆ ಆನೆಗಳಿಗೆ ಪೌಷ್ಟಿಕಾಂಶ ಆಹಾರ ಸಿಗ್ತದೆ, ಅವುಗಳ ಆರೋಗ್ಯದಲ್ಲಿ ಸುಧಾರಣೆ ಬರ್ತದೆ, ಮತ್ತು ಜೊತೆಗೆ ತೂಕವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡಲಾಗ್ತದೆ. ಯಾಕಂದರೆ ಮೈಸೂರು ದಸರೆಗೆ ಬರುವಂತಹ ಆನೆಗಳು ಜಂಬೂ ಸವಾರಿಯಲ್ಲಿ ಭಾಗವಹಿಸ್ತವೆ, ಬೇರೆ ಬೇರೆ ಜವಾಬ್ದಾರಿಗಳನ್ನು ನಿರ್ವಹಿಸ್ತದೆ. ಒಂದು ಕಡೆ ಕ್ಯಾಪ್ಟನ್ ಅಭಿಮನ್ಯು ಜಂಬೂ ಸವಾರಿಯಲ್ಲಿ ಏನು ಆ ಒಂದು ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವಂಥ ಕೆಲಸವನ್ನು ಮಾಡಲಾಗ್ತದೆ. ಅದೇ ರೀತಿಯಾಗಿ ಬೇರೆ ಬೇರೆ ಆನೆಗಳಿಗೆ ಬೇರೆ ಬೇರೆ ಜವಾಬ್ದಾರಿಯನ್ನು ಸಹ ನೀಡಲಾಗ್ತದೆ. ಹೀಗಾಗಿ ಮೈಸೂರಿನ ನಗರಕ್ಕೆ ಬಂದಂತಹ ಆನೆಗಳು ಇಲ್ಲಿನ ಒಂದು ವಾತಾವರಣಕ್ಕೆ ಹೊಂದಿಕೊಳ್ಬೇಕು ಮತ್ತು ಅವುಗಳಿಗೆ ವಿಶೇಷವಾದಂಥ ಆರೈಕೆ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿಯಾದಂಥ ವಿಶೇಷವಾದಂಥ ಆಹಾರವನ್ನು ಪ್ರತಿದಿನ ತಿನ್ನಿಸುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಇದು ಹೆಚ್ಚು ಸಹ ಆಗಬಾರ್ದು. ಯಾಕಂದರೆ ಸರಾಸರಿ ಒಂದು ಆನೆ ಅಂದರೆ ಈಗ ಐದು ಸಾವಿರದ ಐನೂರು ಕೆ ಜಿ ಇರುವಂತಹ ಆನೆಗೆ ಏಳ್ನೂರೈವತ್ತು ಕೆ ಜಿ ತೂಕದ ಆಹಾರವನ್ನು ಪ್ರತಿದಿನ ನೀಡಬೇಕಾಗ್ತದೆ. ಅದರಲ್ಲಿ ಹತ್ತು ಕೆ ಜಿಯಷ್ಟು ಈ ವಿಶೇಷವಾದಂಥ ಆಹಾರವನ್ನು ಒಳಗೊಂಡಿರ್ತದೆ. ಅದನ್ನು ಹೊರತುಪಡಿಸಿ ಬೇರೆ ಅವುಗಳ ಸೊಪ್ಪಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಹುಲ್ಲು, ಭತ್ತ ಇವೆಲ್ಲವೂ ಸೇರಿ ಏಳ್ನೂರ ಐವತ್ತು ಕೆ ಜಿ ಆಗ್ತದೆ. ಸೊ ಒಟ್ಟಾರೆ ಅಂದರೆ ಇಲ್ಲಿ ಬಂದಂತಹ ಆನೆಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು ಮತ್ತು ಅವುಗಳ ತೂಕವನ್ನು ಹೆಚ್ಚಿಸುವಂಥದ್ದು. ಈ ಕಾರಣಕ್ಕಾಗಿ ನೀವು ನೋಡ್ತಾ ಇರ್ಬೋದು, ವಿಶೇಷವಾದಂತಹ ಆ ಸಿಬ್ಬಂದಿಗಳು ಇಲ್ಲಿ ಆ ಒಂದು ಅಡುಗೆಯನ್ನು ತಯಾರಿಸಿ ಆನೆಗಳಿಗಾಗಿ ಸಿದ್ಧಪಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಅವುಗಳನ್ನು ಪ್ರತಿನಿತ್ಯ ಅವು ವಾಕಿಂಗಿಂದ ಬಂದ ನಂತರ, ಅಂದರೆ ತಾಲೀಮನ್ನು ಏನು ನಡೆಸಲಾಗ್ತಾ ಇದೆ, ಬಂದ ನಂತರ ಅವುಗಳಿಗೆ ಈ ವಿಶೇಷವಾದ ಆಹಾರವನ್ನು ನೀಡಲಾಗ್ತದೆ. ಆನೆಗಳಿಗೂ ಅಷ್ಟೇ ಈ ವಿಶೇಷವಾದಂಥ ಆಹಾರ ಅತ್ಯಂತ ಪ್ರಿಯವಾಗಿರುವಂಥದ್ದು. ಯಾಕಂದರೆ ಪ್ರತಿನಿತ್ಯ ಆ ಭತ್ತ, ಹುಲ್ಲು ಮತ್ತು ಆ ಎಲೆಗಳನ್ನು ತಿಂದಂತಹ ಆನೆಗಳಿಗೆ ಒಂದು ರೀತಿಯಾದಂತಹ ಹಬ್ಬದೂಟ ಅಂತಲೇ ಹೇಳ್ಬೋದು. ಹೀಗಾಗಿ ಈ ರೀತಿಯಾದಂತಹ ಆಹಾರವನ್ನು ಸಿಗಲಿಕ್ಕೆ ಆನೆಗಳು ಸಹ ಕಾಯ್ತಾ ಇರ್ತವೆ. ಸೊ ಸಾಕಷ್ಟು ಖುಷಿ ಖುಷಿಯಿಂದಲೇ ಆನೆಗಳು ಸಹ ವಿಶೇಷ ಆಹಾರವನ್ನು ಸೇವಿಸುವಂಥ ಕೆಲಸವನ್ನು ಮಾಡ್ತವೆ. ಹೀಗಾಗಿ ಈಗಾಗಲೇ ಮೈಸೂರಿಗೆ ಅಂದರೆ ಕಾಡಿನಿಂದ ನಾಡಿಗೆ ಆಗಮಿಸಿರುವಂಥ ಆನೆಗಳಿಗೆ ರಾಜಾತಿಥ್ಯ ಆರಂಭವಾಗಿದೆ. ಜಂಬೂ ಸವಾರಿಯ ದಿನದವರೆಗೂ ಸಹ ಈ ರೀತಿಯಾದಂಥ ವಿಶೇಷ ಆಹಾರವನ್ನು ಆನೆಗಳಿಗೆ ನೀಡುವಂಥ ಕೆಲಸವನ್ನು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.
ಕನ್ನಡಿಗರ number one choice Kannada matrimony.